ಬೆಂಗಳೂರಿನಲ್ಲಿ ಯುಗಾದಿ ಹಬ್ಬಕ್ಕೆ ಗ್ರಾಹಕರಿಗೆ ಶಾಕ್ ಎದುರಾಗಿದೆ. ಮೊದಲೇ ಬಿಸಿಲು ಜಾಸ್ತಿ ಜಾಸ್ತಿ ಇದೆ, ಅದರ ಜೊತೆಗೆ ಈಗ ಗಗನಕ್ಕೇರ್ತಾ ಇದೆ ಹೂವು ಜೊತೆಗೆ ಹಣ್ಣು ಮತ್ತು ತರಕಾರಿಯ ಬೆಲೆ. ಸೊ ಹಬ್ಬದ ವೇಳೆ ಬೆಂಗಳೂರು ಮಾರ್ಕೆಟ್ ಇದೆಯಲ್ಲ, ಖಾಲಿ ಖಾಲಿ ಆಗ್ತಾ ಇದೆ. ಸೊ ಹಬ್ಬದ ದಿನಗಳಲ್ಲಿ ಗಿಜಿಗಿಡ್ತಾ ಇರುವಂಥ ಮಾರ್ಕೆಟ್ ಈಗ ನೋಡ್ತಾ ಇದ್ರೆ ಅದು ಖಾಲಿ ಆಗ್ತಾ ಇದೆ. ಸೊ ಒಂದು ಕಡೆ ಬಿಸಿಲು ಜಾಸ್ತಿ, ಮತ್ತೊಂದು ಕಡೆ ತರಕಾರಿಗಳ ಬೆಲೆ ಇದೆ ಅಲ್ಲ, ಅದು ಕೂಡ ಹೆಚ್ಚಳವಾಗ್ತಾ ಇದೆ. ಬಿಸಿಲಿನ ಪ್ರಮಾಣ ಹೆಚ್ಚಳವಾಗ್ತಾ ಇದ್ದಂಗೆ ತರಕಾರಿಗಳ ಬೆಲೆ ಕೂಡ ಇಲ್ಲಿ ಏರಿಕೆ ಆಗಿದೆ. ಸೊ ಬೀನ್ಸ್ ಆಗಿರ್ಬೋದು, ಬದನೆ, ಸೊಪ್ಪು, ಮೆಣಸಿನಕಾಯಿ ಬೆಲೆ ಎಲ್ಲವೂ ಕೂಡ ದುಪ್ಪಟ್ಟು ಆಗಿದೆ. ನೋಡಿ, ಮಾರ್ಕೆಟಲ್ಲಿ ಜನನೇ ಇಲ್ಲ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಹಬ್ಬ ಇದೆ, ನಿಮಗೆ ಗೊತ್ತಿರುತ್ತೆ. ಹಬ್ಬ ಅಂತ ಬಂದಾಗ ಕೆ ಆರ್ ಮಾರ್ಕೆಟು ಅಥವಾ ಬೇರೆ ಬೇರೆ ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಜನಸಾಗರ ಇರುತ್ತೆ ಅಂತೇಳಿ. ಮಾರ್ಕೆಟಲ್ಲಿ ಜನಾನೇ ಇಲ್ಲ. ಇದರ ಜೊತೆಗೆ ಈ ತರಕಾರಿಯ ಬೆಲೆ ಅಂತೂ ಗಗನಕ್ಕೇರ್ತಾ ಇದೆ. ಹೂವು ಆಗಿರ್ಬೋದು, ಹಣ್ಣು, ತರಕಾರಿ ಎಲ್ಲ ಬೆಲೆ ಇದೆ ಅಲ್ಲ, ಅದೆಲ್ಲವೂ ಕೂಡ ದುಪ್ಪಟ್ಟಾಗಿವೆ. ಸೊ ಹಬ್ಬದ ದಿನಗಳಲ್ಲಿ ಮಾರ್ಕೆಟ್ ಈಗ ಖಾಲಿ ಆಗ್ತಾ ಇವೆ. ಈ ಹಿಂದೆ ಆ ರೀತಿ ಇರ್ತಾನೆ ಇರಲಿಲ್ಲ. ಸೊ ಒಂದು ಕಡೆ ಬಿಸಿಲು ಜಾಸ್ತಿ, ಮತ್ತೊಂದು ಕಡೆ ತರಕಾರಿಗಳ ಬೆಲೆ. ಸೊ ಏನು ಮಾಡೋದನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಬಿಸಿಲಲ್ಲಿ ಸಾಕಷ್ಟು ಜನ ಸೇಫ್ ಆಗಿದ್ದಾರೆ. ಸೊ ಏನು ಬೇಕು, ಎಷ್ಟು ಬೇಕು ಅಷ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಮೊದಲಿನ ಥರ ಜನ ಇಲ್ಲ ಅಲ್ಲಿ. ಮೊದಲು ಬರ್ತಾ ಇದ್ರು ಸಾಕಷ್ಟು ಜನ, ಏನೇನು ಬೇಕು ಎಲ್ಲವನ್ನು ಕೂಡ ತಗೊಳ್ತಾ ಇದ್ರು. ಬಟ್ ಈ ಬಾರಿ ಯಾಕೆ ಅಂದರೆ ಸಾಕಷ್ಟು ಬಿಸಿಲು ಇದೆ, ಜೊತೆಗೆ ತರಕಾರಿಯ ರೇಟ್ ಇದೆಯಲ್ಲ ಅದು ಗಗನಕ್ಕೇರ್ತಾ ಇದೆ. ಸೊ ಎಷ್ಟು ಬೇಕು ಅಂದರೆ ಅವಶ್ಯಕತೆಗೆ ತಕ್ಕಂತೆ ಅವರು ಬಳಸ್ಕೊಳ್ಳಲಾಗ್ತಾ ಇದೆ. ಇನ್ನು ತರಕಾರಿಗಳ ಇಂದಿನ ಬೆಲೆ ಜೊತೆಗೆ ಈ ಹಿಂದೆ ಎಷ್ಟಿತ್ತು ಬೆಲೆ ಅದನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬೀನ್ಸ್ ಈ ಹಿಂದೆ ಅರವತ್ತು ರೂಪಾಯಿ ಇತ್ತು, ಈಗ ನಲ್ವತ್ತು ನಲ್ವತ್ತು ರೂಪಾಯಿ ಆಗಿದೆ ಅಂತೇಳಿ. ಸೊ ಮೂಲಂಗಿ ಮೂವತ್ತೈದರಿಂದ ಇಪ್ಪತ್ತೈದು, ಇನ್ನು ಬದನೆಕಾಯಿ ಮೂವತ್ತ ಐದರಿಂದ ಇಪ್ಪತ್ತೈದು ರೂಪಾಯಿ, ಇನ್ನು ಕ್ಯಾರೆಟ್ ನಲವತ್ತರಿಂದ ಮೂವತ್ತೈದು ರೂಪಾಯಿ ಆಗಿದೆ. ಹಾಗಲಕಾಯಿ ನಲವತ್ತರಿಂದ ಮೂವತ್ತು, ಇನ್ನು ಈರುಳ್ಳಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇದೆ. ಸೊ ಬೀಟ್ರೂಟ್ ಮೂವತ್ತೈದರಿಂದ ಮೂವತ್ತು ರೂಪಾಯಿ, ನವಿಲು ಕೋಸು ಮೂವತ್ತರಿಂದ ಮೂವತ್ತೈದು ರೂಪಾಯಿ ಇದೆ. ಇನ್ನು ಬೆಂಡೆಕಾಯಿ ನಲವತ್ತರಿಂದ ಮೂವತ್ತು, ಬೆಳ್ಳುಳ್ಳಿ ನೂರ ಮೂವತ್ತೈದರಿಂದ ಮುನ್ನೂರು ಅಲ್ಲಿ ತನಕ ಹೋಗಿದೆ. ಇನ್ನು ಆಲೂಗಡ್ಡೆ ನಲವತ್ತರಿಂದ ಇಪ್ಪತ್ತೈದು ರೂಪಾಯಿಗೆ, ಹಿಂದೆ ಇಪ್ಪತ್ತೈದು ಇವಾಗ ನಲವತ್ತಿದೆ ಅಂತ ಅರ್ಥ. ಸೊ ಹೀರೆಕಾಯಿ ನಲವತ್ತರಿಂದ ಮೂವತ್ತೈದು ರೂಪಾಯಿ, ಟೊಮ್ಯಾಟೊ ಇಪ್ಪತ್ತೈದರಿಂದ ಇಪ್ಪತ್ತು, ಮೆಣಸಿನಕಾಯಿ ಅರವತ್ತರಿಂದ ನಲವತ್ತೈದು. ಸೊ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ರೇಟ್ ಕೂಡ ಜಾಸ್ತಿ ಆಗಿದೆ ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.